ಆ ಒಂದು ಕೈ ಕಾಲಲ್ಲಿ ಬರ್ನಿಂಗ್ ಸೆನ್ಸೇಷನ್. ಯಾಕೆ ಉರಿತಾ ಇದೆ ಅಂದ್ರೆ ಅಲ್ಲಿ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ, ಅದಕ್ಕೆ ಉರಿತಾ ಇದೆ, ನ್ಯೂಟ್ರಿಯೆಂಟ್ ಸಿಗ್ತಾ ಇಲ್ಲ. ಅವಾಗ ಏನ್ ಮಾಡ್ಬೇಕು? ನಿಮ್ಮ ದೇಹದ ಬಿಸಿ ಇನ್ಕ್ರೀಸ್ ಮಾಡ್ಬೇಕು. ಎಸ್ಪೆಷಲಿ ಎಲ್ಲಿ ಅಂದ್ರೆ ಸ್ಪ್ಲೀನ್ ಅಲ್ಲಿ. ಸ್ಪ್ಲೀನ್ ಹೇಳಿದ್ದನ್ನ ಮಾಡುತ್ತೆ. ಸ್ಪ್ಲೀನ್ ಅನ್ನ ಅದಕ್ಕೆ ನಾವು ಮದರ್ ಆಫ್ ಪ್ಯಾಂಕ್ರಿಯಸ್ ಅಂತ ಕರಿತೀವಿ. ಯಾವುದೇ ಡಯಾಬಿಟಿಕ್ ಪೇಷಂಟ್ ನೋಡಿ, ಒಂದ್ 5-6 ವರ್ಷ ಆಗಿದೆ, 8-10 ವರ್ಷ ಆಗಿದೆ ಡಯಾಬಿಟಿಸ್ ಬಂದು ಅಂತಂದ್ರೆ ಹೊಟ್ಟೆನ್ ಕರಗಿರಲ್ಲ, ಬಟ್ ಕೈ ಕಾಲುಗಳು ಸಣ್ಣ ಆಗಿರ್ತವೆ. ಯಾಕೆ ಹೇಳಿ? ಕೈ ಕಾಲುಗಳು ಅಂತ ನಾವೇನ್ ಕರಿತೀವಿ, ಲಿಂಬ್ಸ್ ಅಂತ. ಆ ಕೈ ಕಾಲುಗಳಿಗೆ ರಕ್ತ ಪರಿಚಲನೆ ಮತ್ತು ಆ ಬಿಸಿನ ಕೊಂಡೊಯ್ಯೋದು ಯಾವ ಆರ್ಗನ್ ಅಂದ್ರೆ ಸ್ಪ್ಲೀನ್, ಗುಲ್ಮ ಅಂತ ಇಲ್ಲಿ ಬರುತ್ತೆ. ತುಂಬಾ ಜನಕ್ಕೆ ಆರ್ಗನ್ ಬಗ್ಗೆ ಅಷ್ಟು ಅವಗಾಹನೆ ಇಲ್ಲ. ನೀವು ಕುರಿ ಕೊಯ್ಬೇಕಾದ್ರೆ ಒಂದು ಡಾರ್ಕ್ ಬ್ರೌನ್ ಕಲರ್ ಅಲ್ಲಿ ಇರುತ್ತೆ ಸ್ಪ್ಲೀನ್. ಸೊ ಆ ಒಂದು ಅಂಗ, ಅದ್ರದ್ದು ಕೆಲಸ ಎರಡು. ಒಂದು, ದೇಹದಲ್ಲಿ ರಕ್ತನ ಹುಟ್ಟಾಕೋದು, ಯಾವ್ದಾದ್ರು ಏಜ್ ಆಗಿರೋ ಸೆಲ್ಸ್ ನ ಡಿಟೆಕ್ಟ್ ಮಾಡಿ ಅದನ್ನ ಕಿಲ್ ಮಾಡೋದು, ಪ್ಲಸ್ ನಿಮ್ಮ ಕೈ ಕಾಲುಗಳಿಗೆ ಶಕ್ತಿನ ತುಂಬೋದು, ಅದು ಅದ್ರ ಕೆಲಸ. ಸ್ಪ್ಲೀನ್ ಅಂದ್ರೆ ತುಂಬಾ ಜನಕ್ಕೆ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದು ವರ್ಡ್ ಹೇಳ್ತೀನಿ, ಪ್ಯಾಂಕ್ರಿಯಸ್. ಸೊ ಪ್ಯಾಂಕ್ರಿಯಸ್ ಅನ್ನೋದು ಎಂಡೋಕ್ರೈನ್ ಗ್ಲ್ಯಾಂಡ್. ಸೊ ನಮ್ ದೇಹದಲ್ಲಿ 7 ಎಂಡೋಕ್ರೈನ್ ಗ್ಲ್ಯಾಂಡ್ ಇದಾವಲ್ಲ, ಅದನ್ನ ವೈಟಲ್ ಆರ್ಗನ್ ಸ್ಥಾನನ ಕೊಡಲ್ಲ ನಾವು, according to Ayurveda and traditional Chinese medicine. Endocrine glands ಅಂದ್ರೆ ಮ್ಯಾನೇಜರ್ಸ್ ಇದ್ದಂಗೆ, ಅವ್ರ ಓನರ್ ಏನ್ ಹೇಳ್ತಾರೆ ಆ ಕೆಲಸ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ ಥೈರಾಯ್ಡ್ ಯಾರ ಮಾತು ಕೇಳುತ್ತೆ ಅಂತಂದ್ರೆ ಹಾರ್ಟ್ ಹೇಳಿದ ಮಾತು ಕೇಳುತ್ತೆ. ಥೈಮಸ್ ಲಂಗ್ಸ್, ನಿಮ್ ಓವರೀಸ್ ಕಿಡ್ನಿ. ಕಿಡ್ನಿ ಎಷ್ಟು ಚೆನ್ನಾಗಿರುತ್ತೋ ನಿಮ್ಮ ಓವರೀಸ್ ಅಂಡ್ ಯುಟೆರಸ್ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಮ್ಯಾನೇಜರ್ಸ್ ಇದ್ದಂಗೆ, ಹೇಳಿದ ಕೆಲಸ ಮಾಡೋರು. ಅದೇ ತರ ಪ್ಯಾಂಕ್ರಿಯಸ್ನು ಎಂಡೋಕ್ರೈನ್ ಗ್ಲ್ಯಾಂಡ್, ಸ್ಪ್ಲೀನ್ ಹೇಳಿದ್ದನ್ನ ಮಾಡುತ್ತೆ. ಸ್ಪ್ಲೀನ್ ಅನ್ನ ಅದಕ್ಕೆ ನಾವು ಮದರ್ ಆಫ್ ಪ್ಯಾಂಕ್ರಿಯಸ್ ಅಂತ ಕರಿತೀವಿ. ನಿನ್ ಸ್ಪ್ಲೀನ್ ಹೆಂಗಿದೆ ಅಂತ ನಾನು ನಿಮ್ ಮುಖ ನೋಡಲ್ಲ, ತುಂಬಾ ಸತಿ ಮುಖ ನೋಡಿದ್ರೆ ಸ್ಪ್ಲೀನ್ ಗೊತ್ತಾಗ್ಬಿಡುತ್ತೆ. ಒಂಥರ ಬಿಳಿಚ್ಕೊಂಡಿದೆ, ಒಂದು ವೈಟ್ ವೈಟ್ ಪ್ಯಾಚಸ್ ಆಗಿದೆ, ಮುಖದಲ್ಲಿ ಗೆಲುವಿಲ್ಲ ಅಂದ್ರೆ ಸ್ಪ್ಲೀನ್ ಡೌನ್ ಆಗಿದೆ ಅಂತ. ಇನ್ನೊಂದ್ ಏನ್ ನೋಡ್ಬೇಕು ಅಂದ್ರೆ ಕೈ ಕಾಲುಗಳು ನೋಡ್ಬೇಕು. ನಿಮ್ಮ ಸ್ಪ್ಲೀನ್ ವಾರ್ಮ್ ಆಗಿ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂದ್ರೆಗಿನಾಗಿ ನಿನ್ ಕೈ ಕಾಲುಗಳು ಕಂಬದ ತರ ಇರ್ತಾವ ಸ್ಟ್ರಾಂಗ್ ಆಗಿ. ನಿಮ್ ಸ್ಪ್ಲೀನ್ ವೀಕ್ ಆಗಿದೆ ಅಂದ್ರೆ ಕೈ ಕಾಲು ಸಣ್ಣ, ಹೊಟ್ಟೆ ಡುಮ್ಮ. ಸುಮಾರು ಮಕ್ಕಳು ನೋಡಿರ್ತೀರ, ಸ್ಪ್ಲೀನ್ ವೀಕ್ನೆಸ್ ಇದ್ರೆ, ಸ್ಪ್ಲೀನ್ ಅಂಡ್ ಸ್ಟಮಕ್ ಅವೆರಡು ಮೆರಿಡಿಯನ್ ವೀಕ್ ಇದ್ದಾವ ಅಂದ್ರೆ ಕೈ ಕಾಲುಗಳು ದಪ್ಪ ಇರಲ್ಲ. ನೀವು ಯಾವುದೇ ಡಯಾಬಿಟಿಕ್ ಪೇಷಂಟ್ ನೋಡಿ, ಒಂದ್ 5-6 ವರ್ಷ ಆಗಿದೆ, 8-10 ವರ್ಷ ಆಗಿದೆ ಡಯಾಬಿಟಿಸ್ ಬಂದು ಅಂತಂದ್ರೆ ಹೊಟ್ಟೆನ್ ಕರಗಿರಲ್ಲ, ಬಟ್ ಕೈ ಕಾಲುಗಳು ಸಣ್ಣ ಆಗಿರ್ತವೆ. ಯಾಕೆ ಹೇಳಿ? ಆ ಕೈ ಕಾಲುಗಳಿಗೆ ಆ ನರಿಶ್ಮೆಂಟ್ ಸಿಗ್ತಾ ಇಲ್ಲ. ಯಾಕೆಂದ್ರೆ ಸ್ಪ್ಲೀನ್ ಅಲ್ಲಿ ಇನ್ ಎನರ್ಜಿ ಕಡಿಮೆ ಇರುತ್ತೆ. ಅದೇ ತರ ಡಯಾಬಿಟಿಕ್ ನ್ಯೂರೋಪತಿ ಯಾಕಾಗುತ್ತೆ ಅಂತಂದ್ರೆ ಆ ಸ್ಪ್ಲೀನ್ ಅಲ್ಲಿ ಯಾಂಗ್ ಎನರ್ಜಿನೂ ಇಲ್ಲ. ಹಾಗಾಗಿ ಅವ್ರಿಗೆ ಆ ಸ್ಪರ್ಶ ಜ್ಞಾನ ಇಲ್ಲದೆ ಇರೋದು, ಕೈ ಕಾಲು ಜೋಮ್ ತುಂಬೋದು, ಪ್ಲಸ್ ಆ ಒಂದು ಕೈ ಕಾಲಲ್ಲಿ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ. ಸುಮಾರು ಜನ ಅನ್ಕೊಂಡ್ಬಿಡ್ತಾರ, ಓ ಕೈ ಕಾಲು ಉರಿತೈತಂದ್ರ ಯಾಂಗ್ ಎನರ್ಜಿ ಅಂತ. ಇಲ್ಲ, ಉರಿತೈತಂದ್ರೆ ಯಾಕೆ ಉರಿತಾ ಇದೆ ಅಂದ್ರೆ ಅಲ್ಲಿ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ, ಅದಕ್ಕೆ ಉರಿತಾ ಇದೆ, ನ್ಯೂಟ್ರಿಯೆಂಟ್ ಸಿಗ್ತಾ ಇಲ್ಲ. ಅವಾಗ ಏನ್ ಮಾಡ್ಬೇಕು? ನಿಮ್ಮ ದೇಹದ ಬಿಸಿ ಇನ್ಕ್ರೀಸ್ ಮಾಡ್ಬೇಕು. ಎಸ್ಪೆಷಲಿ ಎಲ್ಲಿ ಅಂದ್ರೆ ಸ್ಪ್ಲೀನ್ ಅಲ್ಲಿ. ಸೊ ಸ್ಪ್ಲೀನ್ ಅಲ್ಲಿ ಬಿಸಿನ ಇನ್ಕ್ರೀಸ್ ಮಾಡಿದ್ರೆ ನಿಮ್ಗೆ ಕೈಕಾಲು ಉರಿ ಕಡಿಮೆ ಆಗುತ್ತೆ. ಈ ಎಕ್ಸಾಂಪಲ್ ನಾನು ಯಾಕೆ ಕೊಟ್ಟೆ ಅಂತಂದ್ರೆ, ಇವಾಗ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ನೋಡ್ತಕ್ಕಂಥ ಕಾಯಿಲೆ ಡಯಾಬಿಟಿಸ್ ಅಂತ ತಗೊಂಡ್ರು ಅಲ್ಲಿನೂ ಎರಡು ಎನರ್ಜಿ ಬೇಕು, ಇನ್ ಬೇಕು, ಯಾಂಗ್ ಬೇಕು. ಹಾಗಾಗಿ ಸುಮಾರು ಜನ ಯಾವುದೋ ಒಂದು ಕಾಯಿಲೆಯಿಂದ ನರಳ್ತಾ ಇದ್ರೆ ಅವ್ರಿಗೆ ಕೋಲ್ಡ್ ಜಾಸ್ತಿ ಆಗಿರ್ಬೋದು, ಇಲ್ಲ ಹೀಟ್ ಜಾಸ್ತಿ ಆಗಿರ್ಬೋದು. ಹಂಗಂತೇಳಿ ಒಂದನ್ನೇ ಕಡಿಮೆ ಮಾಡಬಾರ್ದು.